ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ತುಮಕೂರು ಜಿಲ್ಲೆ ತಿಪಟೂರು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ದಲಿತ ಚಳುವಳಿಯ ಪಿತಾಮಹರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ಸಂಚಾಲಕರಾದ ಮೋಹನ್ ಜಕ್ಕನಹಳ್ಳಿ, ಹೆಂಡ ಸಾರಾಯಿ ಬೇಡ, ಹೋಬಳಿಗೊಂದು ವಸತಿ ಶಾಲೆ ಕೊಡಿ ಎಂದು ಹೋರಾಡಿದ ಶಿಕ್ಷಣ ಪ್ರೇಮಿ ಹಾಗೂ ಸಂಸ್ಕೃತಿ ಪ್ರತಿಪಾದಕ ಪ್ರೊಫೆಸರ್ ಬಿಕೆ ಕೃಷ್ಣಪ್ಪನವರಿಗೆ ಸಲ್ಲುತ್ತದೆ ಹಾಗೂ ಅವರ ಮೈತ್ರಿವನ ಕರ್ನಾಟಕದ ದಲಿತರ ಶಕ್ತಿ ಕೇಂದ್ರವಾಗಬೇಕು. ಹಿರಿಯ ಹೋರಾಟಗಾರರೆಲ್ಲ ನಿವೃತ್ತಿಗೊಂಡು ಮಾರ್ಗದರ್ಶಕರಾಗಿ ಯುವಕರ ಕೈಗೆ ಚಳುವಳಿ ನಾಯಕತ್ವ ನೀಡುವುದೊಂದೇ ಪ್ರೊಫೆಸರ್ ಬಿಕೆರವರಿಗೆ ಸಲ್ಲಿಸುವ ನಿಜವಾದ ಗೌರವ. ದಲಿತ ದಮನಿತ ಸಮುದಾಯಗಳ ಪಾಲಿಗೆ ವಿಮೋಚನಾ ದಿನ. ಅವರು ವಿದ್ಯಾರ್ಥಿ ಜೀವನದಲ್ಲಿ ವೈಚಾರಿಕ ಚಿಂತನೆ ಹಾಗೂ ಪ್ರಗತಿಪರ ಹೋರಾಟಗಳಲ್ಲಿ ನಿರತರಾಗಿ ಕೊನೆಗೆ ಆಯ್ಕೆ ಮಾಡಿಕೊಂಡಿದ್ದು ಬಾಬಾ ಸಾಹೇಬರ ಸಾಮಾಜಿಕ ಕ್ರಾಂತಿಯ ಹಾದಿಯನ್ನ. ಆರಂಭದಲ್ಲಿ ಭದ್ರಾವತಿಯಲ್ಲಿ ಹುಟ್ಟು ಪಡೆದ ದಲಿತ ಸಂಘರ್ಷ ಸಮಿತಿ ಎಂಬ ಸಣ್ಣ ಸಸಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಆಯೋಜನೆಗೊಂಡು ದಲಿತ ಲೇಖಕ ಕಲಾವಿದರ ಯುವ ಸಂಘಟನೆ ಮುಂದೆ ದಲಿತ ಸಂಘರ್ಷ ಸಮಿತಿಯಾಗಿ ಊರು ಕೇರಿ ಹಾಡಿ ಹಟ್ಟಿಗಳಲ್ಲಿ ತೊರೆ ಹೊಳೆ ನದಿಯಾಗಿ ಹರಿದು ನಾಡಿನ ಸಮಸ್ತ ದಲಿತ ಸಮುದಾಯಗಳ ಮನೆ ಮನಗಳಲ್ಲಿ ಸಮುದ್ರವಾಗಿದ್ದು ಇಂದಿಗೂ ಚರಿತ್ರೆಯ ಭಾಗವೇ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಮಹಿಳಾ ತಾಲೂಕು ಸಂಚಾಲಕರಾದ ಕವಿತಾ ಮಹೇಶ್, ಮಹೇಶ್ ಇಂದಿರಾನಗರ್, ಕೀರ್ತಿ ಹತ್ಯಾಳು, ಜಗದೀಶ್ ಗಿನ್ಕಿನ್ಕೆರೆ, ಪ್ರಭುಸ್ವಾಮಿ, ಸಂಜಯ್, ಜಯಕುಮಾರ್, ಕುಮಾರ್ ಸೇರಿದಂತೆ ಮಹಿಳಾ ಸಮಿತಿ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಮಂಜು ಗುರುಗದಹಳ್ಳಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ವತಿಯಿಂದ ಎಂ ಶ್ರೀನಿವಾಸ ನೇತೃತ್ವದ ಸಂಘಟನೆ ಕಡೆಯಿಂದ ಇವತ್ತು ಹಲವಾರು ಕಾರ್ಯಕರ್ತರು ಮತ್ತೆ ಮಹಿಳಾ ಸಮಿತಿಯನ್ನು ಒಳಗೊಂಡಂಗೆ ಇವತ್ತೇನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನೋತ್ಸವನ್ನ ಸಾಂಕೇತಿಕವಾಗಿ ಆಚರಣೆ ಮಾಡುವ ಮುಖಾಂತರ ಈ ತಾಲೂಕಿನ ಆ, ಯುವ ಜನತೆಗೆ ಈ ದಲಿತಗಾಗಿ ಹೋರಾಟ ಮತ್ತು ದಲಿತ ಚಳುವಳಿ ಆ, ಮಾತೃ ಭೂಮಿ ಮಾತೃ ಸಂಘಟನೆ ಅಂತ ಕಟ್ಟಂತಹ ಕೃಷ್ಣಪ್ಪ ಅವ್ರನ್ನ ನೆನೆಸುತ್ತಾ ಈ ಸಂದರ್ಭದಲ್ಲಿ ಇವತ್ತೇನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ನಮ್ಮ ಕರ್ನಾಟಕಕ್ಕೆ ಅಂಬೇಡ್ಕರ್ನ ಪರಿಚಯ ಮಾಡಿಕೊಟ್ಟದ್ದು ಯಾರು ಅಂದ್ರೆ ಕೃಷ್ಣಪ್ಪ ಅವರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಮೊದಲಾಗಿ. ಆಮೇಲೆ ದಲಿತ ಚಳುವಳಿಯ ರೂವಾರಿ ಮತ್ತೆ ದಲಿತ ಚಳುವಳಿಯ ತಾಯಿ ಬೇರು ಕೃಷ್ಣಪ್ಪ ಅವರು. ಆ, ಮೂಲ ಪಿತಾಮಹ, ಈ ಚಳುವಳಿಯ ಹೋರಾಟದ, ದಲಿತ ಚಳುವಳಿ ಹೋರಾಟದ ಪಿತಾಮಹ ಕೃಷ್ಣಪ್ಪ ಅವರು. ಹಾಗಾಗಿ ಇವರು ಸುಮಾರು ಆ, ಇವತ್ತಿನ ದಿನ ನಾವು ಜನ್ಮದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ, ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ದಲಿತ ಸಮಿತಿ ಕಟ್ಟಂತ ಸಂಸ್ಥಾಪಕರು ಕೃಷ್ಣಪ್ಪರಾಗಿರ್ತಾರೆ. ಇವರು ಭದ್ರಾವತಿ ಕಾಲೇಜಿನಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಕೆಲಸ ನಿರ್ವಹಿಸಿದಂತ ಸಮಯದಲ್ಲಿ ಅಲ್ಲಿನ ಒಂದು ಉಕ್ಕಿನ ಕಾರ್ಖಾನೆಯಲ್ಲಿ, ಕಬ್ಬಿಣ ಕಾರ್ಖಾನೆ ಏನಿದೆ, ಆ ಕಾರ್ಖಾನೆಯಲ್ಲಿ ಅಸ್ಪೃಶ್ಯತೆ ಆಚರಣೆ ಆದಂತ ಸಂದರ್ಭದಲ್ಲಿ ಅಲ್ಲಿ ತಟ್ಟೆ ಲೋಟ ಮತ್ತೊಂದು ವಿಚಾರದಲ್ಲಿ ಅಲ್ಲಿ ದಂಗೆದ ಅಲ್ಲಿನ ಕಾರ್ಯಕ್ರಮಗಳು ದಂಗೆದಾಡ್ತಾರೆ. ಆ ದಂಗೆ ಎದ್ದಂತ ವಿಚಾರವಾಗಿ ಪ್ರತಿಭಟನೆಗಳು ನಡೀತವೆ. ಆ ವಿಚಾರ ಅದೇ ಭದ್ರಾವತಿಯಲ್ಲಿ ಕೃಷ್ಣಪ್ಪ ಅವರು ಕಾಲೇಜಿನಲ್ಲಿ ಅಲ್ಲಿ ಪ್ರಾಂಶುಪಾಲರಾಗಿ ಅಲ್ಲಿ ಕಾರ್ಯನಿರ್ವಹಿಸಿದಂತ ಸಂದರ್ಭದಲ್ಲಿ ಇವರ ಹೋರಾಟಗಳು, ಅಲ್ಲಿನ ಘರ್ಷಣೆ ಇವರ ಕಿವಿಗೆ ಮುಟ್ಟುತ್ತೆ. ಅಲ್ಲಿಂದ ಆ ಇವರ ಆ ಹೋರಾಟ ಕಾರ್ಮಿಕರ ಪರವಾಗಿ ನಿಂತಂತ ಕೃಷ್ಣಪ್ಪ ಅವರು ಅಂದಿನ ದಿನ ಆ ಪ್ರಾರಂಭ ಮಾಡಿದಂತ ದಲಿತ ಸಂಘರ್ಷ ಸಮಿತಿ ಇವತ್ತು ರಾಜ್ಯದಲ್ಲಿ ದೊಡ್ಡ ಮಟ್ಟದ ಚಳವಳಿ ಆಗಿದೆ. ಇವತ್ತು ಸಾರ್ವಜನಿಕ ಹೆಸರಲ್ಲೂ ಯಾವುದೇ ಒಂದು ನೂರು ಸಂಘಟನೆ ಕಟ್ಕೊಂಡ್ರು ಕೂಡ ಇವತ್ತು ನೀಲಿ ಶಾಲ ಹಾಕೊಂಡು ಮತ್ತೊಂದು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ರೆ ಇವತ್ತು ಡಿ ಎಸ್ ಎಸ್ ಅನ್ನೋದು ಜಗ ಜಾಹೀರಾಗಿದೆ ಅಂತ. ಇವತ್ತು ಏನೇ ನಮ್ಮಲ್ಲಿ ನೂರು ಜನ ಸಂಘಟನೆ ಒಳಗಡೆ ಬರ್ಬೋದು, ಡಿ ಎಸ್ ಎಸ್ ಮತ್ತೆ ಭಿನ್ನಾಭಿಪ್ರಾಯಗಳು ಆಚೆ ಹೋಗುದು. ಎಷ್ಟೇ ಜನ ಸಂಘಟನೆ ಬರ್ಬೋದು, ಇನ್ನೊಂದು ನೂರು ಸಂಘಟನೆ ಒಡೆದು ಚಿತ್ರ ಆಗ್ತಾ ಆಗ್ತಾ ಹೋದ್ರೂ ಕೂಡ ಆಚೆ ಬೇರೆ ಮತ್ತೆ ಡಿ ಎಸ್ ಎಸ್ ಅಂತಲೇ ಕಟ್ಕೊಂತಾರೆ ಹೊರತು ಇನ್ಯಾವುದೂ ಸಂಘಟನೆ ಕಟ್ಟಕ್ಕಾಗಲ್ಲ. ಯಾಕೆಂದ್ರೆ ಡಿ ಎಸ್ ಎಸ್ ಇರೋಂಥ ತಾಕತ್ತು, ಡಿ ಎಸ್ ಎಸ್ ಇರೋಂಥ ಶಕ್ತಿ ಅಂತದಿದೆ ಅಂತ ಸಂಘಟನೆ ಕಟ್ಕೊಂತ ಕೃಷ್ಣಪ್ಪ ಅವ್ರಿಗೆ ನಾವು ಇವತ್ತು ಅವ್ರನ್ನ ನೆನೆಸ್ಕೊಂತ ನಾವು ಇವತ್ತು ಇವತ್ತು ನೆಮ್ಮದಿಯಾಗಿದ್ದೀವಿ ಅಂದ್ರೆ ಅಂತ ಒಂದು ದೊಡ್ಡ ಸಂಘಟನೆ ಕಾರಣ ಆಗಿದೆ. ಯಾಕಂದ್ರೆ ನಮ್ಮಂತ ಇಂಥ ಒಂದು ದಲಿತ ಸಂಘಟನೆ ಅಂತ ದೊಡ್ಡ ಆಲದ ಮರನ ನಮ್ಗೆ ಹಾಕಿ ಆ ನೆರಳಲ್ಲಿ ನಮ್ಗೆ ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೃಷ್ಣಪ್ಪ ಅವ್ರಿಗೆ ನಾನು ವಿಶೇಷವಾಗಿ ಯುವಜನತೆ ಪರವಾಗಿ, ನಮ್ಮ ಪರವಾಗಿ ಧನ್ಯವಾದಗಳನ್ನ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.